ಹಲೋ ಫ್ರೆಂಡ್ಸ್, ನಾನು ಈ ದಿನ ಸೀಗಡಿ ಪುಡಿ ಮಾಡ್ತೀನಿ ಫ್ರೆಂಡ್ಸ್. ಚೆನ್ನಾಗಿರುತ್ತೆ, ತುಂಬ ಸೂಪರಾಗಿರುತ್ತೆ. ಇದು ಹಳೆಯ ಕಾಲದಲ್ಲಿ ಮಾಡ್ತಿದ್ದಂತಹ ಅಡುಗೆ ಇದು. ಏನಂದರೆ ಇದು ಬಾಣತಿಗೆ ಜಾಸ್ತಿ ಮಾಡ್ತಾಯಿದ್ರು, ಈಗಲೂ ಸಹ ಮಾಡ್ತಾರೆ ಹಳ್ಳಿನಲ್ಲೆಲ್ಲ ಸಹ. ಮತ್ತು ನೀವು ಸಹ ಮಾಡ್ಕೊತೀನಿ. ಇದು ಮದ್ದು, ಕೆಮ್ಮಿಗಂತೂ ಇದು ಮದ್ದು. ಇದು 1-2-3 ಟೈಮ್ಸ್ ತಿಂದ್ಬಿಟ್ರೆ ಕೆಮ್ಮು ಹೊರಟೋಗ್ಬಿಡುತ್ತೆ. ಬೇಕಾದರೆ ಯಾರು ಕೆಮ್ಮು ನಿರಂತರವಾಗಿದೆ ಅವರು ಮಾಡಿ ಬೇಕಾದರೆ ನೋಡಿ ನೀವು. ಹಾಗೆ ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ತೋರಿಸ್ತೀನಿ ನೋಡಿ. ನಾನು ಸೀಗಡಿನ ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಸೀಗಡಿ ತಗೊಳ್ಳಿ, ಇದು ತುಂಬ ಚೆನ್ನಾಗಿರುತ್ತೆ. ಬೇರೆ ಬಿಳಿ ಸೀಗಡಿಗಿಂತ ಇದನ್ನು ತಗೊಳ್ಳಿ, ಒಣಗಿರೋದು ನೋಡಿ, ಸೂಪರಾಗಿರುತ್ತೆ. ಮತ್ತು ಕಾಸ್ಟ್ಲಿನೂ ಸಹ ಇದು. ಹಾಗಾಗಿ ಈ ಥರ ಸೀಗಡಿ ತಗೊಳ್ಳಿ. ಬಿಳಿದು ಮತ್ತು ಇನ್ನೊಂದು ಥರ ರೆಡ್ ಥರ ಇರುತ್ತೆ, ಅದು ಕಲರ್ ಕಟ್ಟಿರ್ತಾರೆ. ಇದು ಏನಿಲ್ಲ, ಇದು ನ್ಯಾಚುರಲಾಗಿರುವಂತಹ ಸೀಗಡಿ ಇದು. ಮತ್ತು ಇದಕ್ಕೆ ಬೆಳ್ಳುಳ್ಳಿ ಅಂತೂ ಬೇಕೇ ಬೇಕು. ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅಲ್ಲಿ ಒಂದು ಕಾಲು ಪಾವಷ್ಟಿದೆ ಸೀಗಡಿ. ಅದಕ್ಕೆ ಎಷ್ಟು ಅಳತೆ ಬೇಕೋ ಅಷ್ಟು ತೊಗೊಂಡಿದ್ದೀನಿ. ಒಂದು ಸಣ್ಣ ಗೆಡ್ಡೆ ಬೆಳ್ಳುಳ್ಳಿ ಎಸಳುಗಳನ್ನು ಬಿಡಿಸಿಟ್ಕೊಂಡಿದ್ದೀನಿ. ಮತ್ತು ಒಂದು ಕಾಲು ಸ್ಪೂನು ಮೆಣಸು, ಒಂದು ಚಿಟಿಕೆಯಷ್ಟು ಜೀರಿಗೆ. ಮುಕ್ಕಾಲು ಜನರು ಜೀರಿಗೆ ಹಾಕಲ್ಲ, ನಾನು ಹಾಕ್ತೀನಿ. ಹಾಕಿ ಚೆನ್ನಾಗಿರುತ್ತೆ. ಸ್ವಲ್ಪನೇ ಸ್ವಲ್ಪ ಹಾಕಿ, ನಾವು ಎಷ್ಟು ಕ್ವಾಂಟಿಟಿ ಮಾಡ್ತೀವಿ ಅದರ ಮೇಲೆ ಹಾಕಿ. ನಂತರ ಖಾರದ ಪುಡಿ ಇಟ್ಕೊಂಡಿದ್ದೀನಿ, ಇದು ಬೇಳೆ ಸಾರಿನ ಪುಡಿ ಇಟ್ಕೊಂಡಿದ್ದೀನಿ. ನಂತರ ಅಚ್ಚ ಖಾರದ ಪುಡಿ, ಇದು ಅರ್ಧ ಸ್ಪೂನು, ಅದು ಕಾಲು ಸ್ಪೂನು ಅಚ್ಚ ಖಾರದ ಪುಡಿ. ಮತ್ತು ಉಪ್ಪು. ಇದು ನಿಂಬೆ ರಸ ತಿನ್ನುವಾಗ ಹಾಕ್ಕೊಳ್ಳಿ, ಅನ್ನಕ್ಕೆ ಹಾಕ್ಕೊಂಡು, ಇಲ್ಲಾಂದರೆ ಹಾಕೋಕ್ಕೆ ಹೋಗಬೇಡಿ. ನಾನು ಹಾಕೋದಿಲ್ಲ. ನೀವು ಊಟ ಮಾಡುವಾಗ ಅದು ಹಾಕೊಳ್ಳುವಾಗ ಬೇಕಾದರೆ ನಿಂಬೆ ರಸ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಮುಕ್ಕಾಲು ಭಾಗ ಜನರು ರುಬ್ಬಲಿಕ್ಕೆ ಹುಣ್ಸೆಹಣ್ಣು ಹಾಕ್ತಾರೆ ಪುಡಿ ಮಾಡೋಕ್ಕೆ, ಅದು ಹಾಕ್ದೇ ಇದ್ದರೂ ಚೆನ್ನಾಗಿರುತ್ತೆ, ಹಾಕೋದು ಬೇಡ. ನಂತರ ನಾನು ಸಾಂಬಾರು ಸೊಪ್ಪು ಇಟ್ಟಿದ್ದೀನಿ. ಏನಕ್ಕೆ ಇಟ್ಟಿದ್ದೀನಿ ಅಂದರೆ, ನೀವು ಆ ಗಳಿಗೆಲೇ ತಿನ್ನೋದಾದರೆ ಅದನ್ನು ಆ ಪುಡಿ ಮಾಡ್ಕೊಳ್ಳೋಕ್ಕೆ ಹಾಕಿ ಈ ಸಾಂಬಾರು ಸೊಪ್ಪನ್ನ. ಒಂದು ಸರಿ ರೊಟೇಷನ್ ಆಗಬೇಕು ಅಷ್ಟೇ, ಮಿಕ್ಸಿ ತುಂಬ ನೈಸ್ ಆಗಬಾರ್ದು. ರುಬ್ಬೋ ಕಲ್ಲಿದ್ದರೆ ಕುಟ್ಟೋ ಕಲ್ಲಿದ್ದರೆ ಕುಟ್ಕೊಳ್ಳಿ, ಅದು ಇನ್ನೂ ಚೆನ್ನಾಗಿರುತ್ತೆ. ಮತ್ತು ಬಾಣತಿ ಆದರೆ ಇದು ಹಾಕೋದು ಬೇಡ ಈ ಸೊಪ್ಪನ್ನ. ಮಾಮೂಲಿ ನಮ್ಮಂಗೆ ಮಾಡ್ಕೊಂಡು ತಿನ್ನುವಂಥವ್ರಾದ್ರೆ ಮಾತ್ರ ಈ ಸೊಪ್ಪನ್ನ ಉಪಯೋಗಿಸಿ. ಇದಿಷ್ಟಿದ್ರೆ ಸಾಕು, ಸೀಗಡಿ ಪುಡಿನ ಮಾಡ್ಬೋದು. ಮತ್ತು ಕೆಲವರು ಧನಿಯಾ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಮಿಕ್ಸ್ ಮಾಡ್ತಾರೆ. ಬ್ಯಾಡಗಿ ಮೆಣಸಿನ್ಕಾಯಿ ಧನಿಯಾನ ಏನಕ್ಕೆ ಅಂದರೆ ಅದು ಬಿಳಿ ಸೀಗಡಿ ನೋಡಿ, ಅದು ಚೆನ್ನಾಗಿರಲ್ಲ. ಆ ಥರ ಬಿಳಿ ಸೀಗಡಿ ಬರುತ್ತಲ್ಲ, ಅದಕ್ಕೆ ಉಪಯೋಗಿಸೋದು. ಟೇಸ್ಟ್ ಬರಲಿ, ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಸೇರಿಸಿ ಟೇಸ್ಟ್ಗೋಸ್ಕರ ಸೇರಿಸ್ತಾರೆ. ಆದ್ದರಿಂದ ಬೇಡ. ಇಷ್ಟು ಸಾಮಗ್ರಿಗಳಿದ್ದರೆ ಸಾಕು, ಸೀಗಡಿ ಪುಡಿ ಮಾಡ್ಬೋದು. ಜೊತೆಗೆ ಆರೋಗ್ಯಕರ ಮತ್ತು ಶೀತ ಹಿಡಿಸಲ್ಲ, ಮತ್ತು ಮೂಳೆಗಳೆಲ್ಲ ನೋವು ಬರಲ್ಲ, ತುಂಬ ಒಳ್ಳೆಯದು ಮದ್ದು, ಕೆಮ್ಮು ಬರಲ್ಲ, ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಖಂಡಿತವಾಗಿಯೂ ಮನೇಲಿರೋ ಮಹಿಳೆಯರು ಎಲ್ಲರೂ ಸಹ ಮಾಡ್ಕೊಂಡು ತಿಂದು ತುಂಬ ಒಳ್ಳೆಯದು. ಮತ್ತು ಇದು ಹೇಗೆ ಮಾಡೋದು ಅಂತ ಇವಾಗ ತೋರಿಸ್ತೀನಿ ನೋಡಿ. ನಾನು ಇವಾಗ ನೋಡಿ ಈ ಸೀಗಡಿನ ತಗೊಂಡಿದ್ದೀನಿ. ಇವಾಗ ನಾನು ಸ್ಟವ್ ಹಚ್ಚಿ ಬಾಣಲೆ ಇಟ್ಟಿದ್ದೀನಿ. ಸ್ಟವ್ ಹಚ್ಚಿ ಬಾಣಲೆ ಇಟ್ಟಿದ್ದೀನಿ. ಇದಕ್ಕೆ ಯಾವುದೇ ರೀತಿಯ ಎಣ್ಣೆ ಏನೂ ಹಾಕಬಾರ್ದು ಇದಕ್ಕೆ, ಆಯಿತಾ? ಎಣ್ಣೆ ಎಲ್ಲ ಹಾಕಬಾರ್ದು, ನಾನು ಹಾಕೋದಿಲ್ಲ. ನೋಡಿ, ಬಾಣಲೆ ಇಟ್ಟಿದ್ದೀನಿ, ಕಾದಿದೆ. ಅದಕ್ಕೆ ನಾನು ಇವಾಗ ಸೀಗಡಿ ಸೇರಿಸ್ತಾ ಇದ್ದೀನಿ. ಅದು ಬಟ್ಟೆಲೂ ಸಹ ಒರೆಸ್ಕೊಂಡಿದ್ದೀನಿ ನಾನು. ಆ ಗಳಿಗೆಲೇ ತಿಂದು ಮುಗಿಸೋದಾದ್ರೂ ಮಾತ್ರ ನೀರಲ್ಲಿ ತೊಳ್ಕೊಂಡು ಹುರಿಯಿರಿ. ಇಟ್ಕೊಂಡು ತಿನ್ನೋದಾದರೆ ತೊಳೆದು ಹುರಿದ್ರೆ ಅದು ಚೆನ್ನಾಗಿ ಬರೋದಿಲ್ಲ ಇಟ್ಕೊಂಡ್ರೆ. ನೀವು ಆಮೇಲೆ ಅಯ್ಯೋ ಇದು ಎಲ್ಲ ತೊಳೆದು ಬಿಟ್ಟು ಹಾಕ್ತಾರೆ, ಇವ್ರು ಹೀಗೆ ಹಾಕಿದ್ದಾರೆ ಅಂದ್ಕೋಬೇಡಿ. ಅದನ್ನು ಒಂದು ಬಟ್ಟೆನಲ್ಲಿ ನೀಟಾಗಿ ಹಿಂಗೆ ಅಂದ್ಬಿಟ್ರೆ ಎಲ್ಲ ಕಸ ಎಲ್ಲ ಹೊರ್ಟೋಗ್ಬಿಡುತ್ತೆ. ಅದುಂಬಾರ್ದು, ಅದು ತುಂಬ ಇದಾಗಿರುತ್ತೆ. ಇವಾಗ ಇದು ತಣ್ಣಗಾಗಲಿ ಫ್ರೆಂಡ್ಸ್, ನಂತರ ನಾನು ಇದನ್ನು ಪುಡಿ ಮಾಡ್ತೀನಿ. ತಣ್ಣಗಾದಮೇಲೆ ಪುಡಿ ಮಾಡ್ತೀನಿ ನೋಡಿ, ತೋರಿಸ್ತೀನಿ. ಇವಾಗ ನೋಡಿ ಫ್ರೆಂಡ್ಸ್, ನಾನು ಮಿಕ್ಸಿಗೆ ಜೀರಿಗೆ, ಮೆಣಸು, ಇದು ಮಿಕ್ಸಿ ಹಾಕಿಗಿದೆ ನೋಡಿ, ಇದನ್ನು ಪುಡಿ ಮಾಡಿದೆ ಮೆಣಸಿನ್ಕಾಯಿನ, ಅದಕ್ಕೋಸ್ಕರ ಅದೇ ಮಿಕ್ಸಿನಲ್ಲಿ ನಾನು ಇವಾಗ ಇದನ್ನು ಮಾಡ್ತೀನಿ. ಇದನ್ನು ಒಂದು ಸರಿ ಒಂದು ರೊಟೇಷನ್ ಮಿಕ್ಸಿ ಮಾಡ್ಕೊಬರ್ತೀನಿ, ನಂತರ ಅವೆಲ್ಲವನ್ನು ಸಹ ಸೇರಿಸ್ತೀನಿ. ಇವಾಗ ನೋಡಿ ಇಷ್ಟ ಆಯಿತು, ಆಯಿತಾ? ಇದು ಇಷ್ಟೇ ತರಿ ತರಿಯಾಗಿ ಹೀಗೆ ಇರಬೇಕು. ಈಗ ನಾನು ಇದಕ್ಕೆ ನೋಡಿ ಬೆಳ್ಳುಳ್ಳಿ ಸೇರಿಸ್ತಿದ್ದೀನಿ. ನೋಡಿ, ಇದು ಹುರಿದಿರೋ ಸೀಗಡಿನ ಇದರಲ್ಲಿ ಸೇರಿಸ್ತಾ ಇದ್ದೀನಿ.
ಫ್ರೆಂಡ್ಸ್, ಏನು ಗೊತ್ತಾ, ಮಕ್ಕಳಿಗೆ ಮನೆಯಲ್ಲಿ ಶೀತ ಆಗಿ ಕೆಮ್ತವೆ ನೋಡಿ, ಸ್ಕೂಲ್ಗೆ ಹೋಗ್ತಿರ್ತಾವಲ್ಲ ಅವು ಮಕ್ಕಳಿಗೆ ಈ ಥರ ಮಾಡಿಬಿಟ್ಟು ಅನ್ನಕ್ಕೆ ಹಾಕಿ ತಿನ್ನಿಸಿ ನೋಡಿ, ಕೆಮ್ಮು ನಿಂತೋಗುತ್ತೆ. ಒಂದೇ ಸರಿ ತಿನ್ನಿಸ್ಬಿಟ್ರೆ ಹೊರ್ಟೋಗ್ಲಿಲ್ಲ ಇದೆಲ್ಲ ಸುಳ್ಳು ಅಂದ್ಕೋಬೇಡಿ. ಒಂದು 3-4 ಟೈಮ್ಸು ತಿನ್ನಿಸ್ಬೇಕು ನೀವು. ಈ ಥರ ಮಾಡಿ ಹೋಗುತ್ತೆ, ಖಂಡಿತ ಹೋಗುತ್ತೆ. ನಾನು ನಮ್ಮ ಮಕ್ಳಿಗೆ ಮಾಡಿದ್ದೀನಿ, ಹೋಗಿದೆ ಕೂಡ. ಹಂಗಾಗಿ ನಿಮ್ಗೆ ಹೇಳ್ತಾಯಿದ್ದೀನಿ. ಇದಕ್ಕೆ ನೋಡಿ, ಈಗ ಸೀಗಡಿ ಐತಲ್ಲ, ಇದಕ್ಕೆ ಉಪ್ಪು ಹಾಕ್ತೀನಿ. ಎಷ್ಟು ಬೇಕೋ ಒಂದು ಚಿಟಿಕೆ ಸಾಕು, ತುಂಬ ಆಗ್ಬಿಡುತ್ತೆ ಉಪ್ಪು. ನಂತರ ಇದಕ್ಕೆ ಅರ್ಧ ಸ್ಪೂನು ಖಾರದ ಪುಡಿ ಸೇರಿಸ್ತಾಯಿದ್ದೀನಿ. ಇದಕ್ಕೆ ಕಾಲು ಸ್ಪೂನು ನೋಡಿ ಅಚ್ಚ ಖಾರದ ಪುಡಿ ಸೇರಿಸ್ತಾಯಿದ್ದೀನಿ. ಇದಿಲ್ಲದೇ ಇದ್ರೂ ಸಹ ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ಅದು ನಡೀತೆ. ಆದರೆ ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ಜೊತೆಗೆ ಅದು ಮೊದಲೇ ಪುಡಿ ಮಾಡಿ ಇಟ್ಕೊಂಡಿರ್ಬೇಕು, ಇಲ್ಲಾಂದರೆ ಜೊತೆಗೆ ಅದಾಗಲ್ಲ, ಇದು ಪುಡಿ ಆಗಿಬಿಡುತ್ತೆ, ಅದು ಹಾಗೆ ಉಳ್ಕತ್ತೆ. ಅದಕ್ಕೋಸ್ಕರ ನಾನು ಖಾರದ ಪುಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ವಾವ್, ಏನು ಸೂಪರಾಗಿ ರೆಡಿಯಾಗಿದೆ. ಒಳ್ಳೆ ಗುಡ್ ಸ್ಮೆಲ್ ಬರ್ತಾಯಿದ್ದಾವೆ ಫ್ರೆಂಡ್ಸ್. ನಿಜವಾಗಿಯೂ ಸಹ ಒಮ್ಮೆ ಮಾಡಿ ಟೇಸ್ಟ್ ನೋಡಲೇಬೇಕು ನೀವು. ನೀವು ಈಗಲೇ ಎಲ್ಲ ಮನೆ ಮಂದಿಯವರೆಲ್ಲ ಹಾಕೊಂಡು ತಿನ್ನೋದಿದ್ರೆ ಖಂಡಿತವಾಗಿ ಸಾಂಬಾರು ಸೊಪ್ಪನ್ನು ಹಾಕಿ ಒಂದು ಸರಿ ಒಂದು ರೊಟೇಷನ್ ಬರ್ಸಿ ಸಾಕು ಸಾಂಬಾರು ಸೊಪ್ಪು ಹಾಕಿ, ಆಯಿತಾ. ಇಟ್ಕೊಂಡು ತಿನ್ನೋದಾದರೆ ಹಾಕೋಕ್ಕೆ ಹೋಗಬೇಡಿ, ಚೆನ್ನಾಗಿರಲ್ಲ. ತುಂಬ ಗುಡ್ ಸ್ಮೆಲ್ ಇದೆ, ಎಷ್ಟು ಚೆನ್ನಾಗಿದೆ. ಇದನ್ನು ಮಂಗಳೂರು ಕಡೆ ಎಲ್ಲ ಇದನ್ನು ಚಟ್ನಿ ಪುಡಿ ಅಂದ್ಕೊಂಡು ಗಂಜಿ ಊಟಕ್ಕೆ ಹಾಕ ತಿಂತಾರೆ. ನಮ್ಮ ಕಡೆ ಬಾಣಂತಿಯರಿಗೆ ಹಾಕ್ಕೊಡ್ತಾರೆ, ಮತ್ತು ಮಕ್ಕಳಿಗೆ ಕೆಮ್ಮು ನೆಗಡಿ ಎಲ್ಲ ಆದರೆ ಮಾಡಿಕೊಡ್ತಾರೆ. ನಾನು ನಿಮ್ಗೆ ತೋರ್ಸೋಕ್ಕೋಸ್ಕರ ಮಾಡಿದ್ದೀನಿ. ಇವಾಗ ನೋಡಿ, ನಾನು ಸರ್ವ್ ಮಾಡ್ತೀನಿ, ತೋರಿಸ್ತೀನಿ. ತುಂಬ ಸೂಪರಾಗಿದೆ ಫ್ರೆಂಡ್ಸ್. ಒಮ್ಮೆ ಮಾಡಿ ಖಂಡಿತವಾಗಿ ನೀವೆಲ್ಲರೂ ತಿನ್ನುವವರು ಯಾರ್ಯಾರು ನೋಡ್ತೀರೋ ಅವರೆಲ್ಲರೂ ಸಹ ಟೇಸ್ಟ್ ನೋಡಿ. ಮತ್ತು ಇದು ಮದ್ದು ಕೂಡ, ನಮ್ಮ ದೇಹಕ್ಕೆ ಯಾವುದೇ ರೀತಿಯ ಶೀತ ಆಗದಿದ್ದಂಗೆ ಅವಾಯ್ಡ್ ಮಾಡುತ್ತೆ. ಹಲೋ ಫ್ರೆಂಡ್ಸ್, ನಾನು ಈ ದಿನ ನಮ್ಮ ಮನೆಯಲ್ಲಿ ಸೀಗಡಿ ಪುಡಿ ಮಾಡಿದ್ದೀನಿ ಫ್ರೆಂಡ್ಸ್. ಸೂಪರಾಗಿರುತ್ತೆ ಫ್ರೆಂಡ್ಸ್. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಸಹ ಇಷ್ಟ ಆಗುತ್ತೆ. ನೀವು ಒಮ್ಮೆ ಮಾಡಿ ಟೇಸ್ಟ್ ನೋಡಿ, ಎಲ್ಲರೂ ಸಹ ಮಾಡ್ಕೊಂಡು ತಿನ್ನಿ, ತುಂಬ ಒಳ್ಳೆಯದು, ಹೆಲ್ತಿಯಾಗಿರ್ಬೋದು. ಹಾಗಾಗಿ ಮಾಡಿದ್ದೀನಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಈ ರೆಸಿಪಿನ ಮರೆಯದೆ ಮಾಡಿಕೊಂಡು ಎಲ್ಲರೂ ಸಹ ತಿನ್ನಿ.
ಇದನ್ನು ನೋಡಿ ಫ್ರೆಂಡ್ಸ್, ನಾನು ತುಪ್ಪದ ಜೊತೆಗೆ ಹಾಕ್ಕೊಂಡು ತಿನ್ನೋದು ಇದನ್ನ. ನಿಮಗೆ ಈ ಅನ್ನಕ್ಕೆ ನೀವು ಉಪ್ಪಾಕಿ ಅನ್ನ ಮಾಡಿರಬೇಕು, ಇಲ್ಲಾಂದರೆ ಅದು ಸಪ್ಪೆ ಅನಿಸುತ್ತೆ ಸ್ವಲ್ಪ, ಆಯಿತಾ? ಅದಕ್ಕೆ ತುಪ್ಪ ಮತ್ತು ಈ ಪುಡಿ ಎರಡೂ ಸಹ ಹಾಕ್ಕೊಂಡು ತಿನ್ನುವಂಥ ಕ್ರಮ ಇದು. ನೀವು ಸಹ ಹಾಗೆ ಮಾಡಿ ತಿನ್ನಿ.